ಯರೇಹಂಚಿನಾಳದಲ್ಲಿ ರೈತರು ಒಣಗಿಸಲು ಹಾಕಿದ ಹೆಸರು ಮಳೆಗೆ ನೀರು ಪಾಲು ಪರಿಹಾರ ಕೊಡಲು ರಾಜ್ಯ ರೈತ ಸಂಘ ಆಗ್ರಹಿಸಿದೆ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದಲ್ಲಿ ರೈತರು ಹೆಸರು ರಾಶಿ ಮಾಡಿ ಹೊಲದಲ್ಲಿ ಒಣ ಹಾಕಿದ್ದು, ರಾತ್ರಿ ವೇಳೆಯಲ್ಲಿ ಹೆಸರು ಕಾಳಿಗೆ ಹಾಳಿ ಮುಚ್ಚಿದ್ರು. ಈ ಸಂದರ್ಭದಲ್ಲಿ ಬೆಳ್ಳಂಬೆಳಗ್ಗೆ ಮಳೆ ಬಂದು ಮಳೆ ಹೊಡೆತಕ್ಕೆ ಮುಚ್ಚಿದ ಹೆಸರಿನ ರಾಶಿಯಲ್ಲಿ ಕೆಳಗಡೆ ಮೇಲುಗಡೆ ಮಳೆ ನೀರಿನ ರಭಸಕ್ಕೆ ರಾಶಿಯಲ್ಲಿ ಹೊಕ್ಕು ಹೆಸರು ನೀರು ಪಾಲಾಗಿ ಹಾಳಾಗಿದ್ದು, ಇದಕ್ಕೆ ಸರ್ಕಾರ ಸೂಕ್ತ ಪರಿಹಾರ ಕೊಡಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಆಗಿರುವಂತಹ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ಆಗ್ರಹಿಸಿದ್ದಾರೆ. ಹೌದು, ರೈತರು ಹೆಸರು ರಾಶಿ ಮಾಡಿ ಒಣಗಿಸಿ ಸಿದ್ಧತೆ ಮಾಡಿಕೊಂಡ್ರೆ ಖರೀದಿ ಕೇಂದ್ರಕ್ಕೆ ಕೊಡುವುದಾಗಲಿ ಖಾಸಗಿ ಮಾರುಕಟ್ಟೆಯಾಗಲಿ ಕೊಡುವುದಾಗಲಿ ರೈತರು ಹೆಸರು ರಾಶಿ ಮಾಡಿ ಒಣಗಿಸುವ ಸಂಪ್ರದಾಯದಂತೆ ರೈತರು ಹೆಸರು ರಾಶಿ ಮಾಡಿ ಒಣಗಿಸಿ ಚೀಲ ತುಂಬಬೇಕು ಎನ್ನುವ ಸಂದರ್ಭದಲ್ಲಿ ರೈತರು ಒಣಹಾಕಿದ ಹೆಸರಿಗೆ ರಾಶಿಗೆ ಏಕಾಏಕಿ ಬೆಳಗಿನ ಮಳೆ ರಭಸಕ್ಕೆ ಸಿಕ್ಕು ಹೆಸರು ಕಾಳಲ್ಲಿ ನೀರು ನಿಂತು ಎಲ್ಲ ಹಾಳಾಗಿ ಹೋಗಿದೆ. ಹೆಸರು ಕಾಳು ಹಾಳಾದ ರೈತರಿಗೆ ಸರ್ಕಾರ ಸೂಕ್ತ ಪರಿಹಾರ ಕೊಡಬೇಕು ಅಂತ ಯರೇಹಂಚಿನಾಳ ಗ್ರಾಮದ ರೈತ ಸಂಗಪ್ಪ ಹೂಗಾರ್ ಇವರು ಆಗ್ರಹಿಸಿದ್ದಾರೆ.
ನಾವು ಯರೇಹಂಚಿನಾಳರಿ. ಮಳೆ ಹೊತ್ಕೊಂಡು ಎಲ್ಲ ರಾಶ್ಯಾಗ ನೀರು ಹೊಕ್ಕು ಬೆಳಗ್ಗೆ 6 ಗಂಟೆಗೆ ಮಳೆ ಚಾಲು ಆದದ್ದು 8 ಗಂಟೆ ತನಕ ಮಳೆ ಹತ್ಕೊಂಡೈತೆ. ಅಷ್ಟು ರಾಶ್ಯಾಗ ನೀರು ಹೊಕ್ಕೊಂಡು ನುಕ್ಸಾನೆ ಭಾಳ ಆಗೈತ್ರಿ. ಅದಕ್ಕೆ ಒಂದ್ ಸ್ವಲ್ಪ ಏನಾರ ಇಟ್ಟು ಸರ್ಕಾರದಾಗ ಪರಿಹಾರ ಕೊಡ್ಬೇಕಂತ ಕೇಳ್ತೀವಿ ರೀ. ನಮ್ಮ ಹೆಸರು ಸಂಗಪ್ಪ ಹೂಗಾರ್ರಿ.
ತೋದು ಎಲ್ಲಾ ಕೆಲ್ಸಕ್ಕೆ ಬರ್ಲಾರ್ದಾಗ ಆಗ್ಬಿಡ್ತ್ರಿ. ಇವತ್ತಿನ ಆಳ್ ನೋಡಿದ್ರ 400, 350, 60 ರೂಪಾಯಿ ಕೇಳ್ತಾರ. ಎಲ್ಲಿಂದ ತರ್ಬೇಕು? ಕಟಾವ್ ನೋಡಿದ್ರ, ಕಟಾವ್ ಮಾಡ್ಸಕ್ ಹೋದ್ರ ಅದಕ್ಕ ಬ್ಯಾಳಿ ಹೊಡಿತವೆ, ಎಲ್ಲಾ ಹೊಡಿತವೆ. ಎಲ್ಲಾ ರೈತರಿಗೆ ಬಹಳ ಸಮಸ್ಯೆ ಅದ. ಒಂದ್ ಸ್ವಲ್ಪ ಸರ್ಕಾರದವರು ಇದಕ್ಕೊಂದ್ ಸ್ವಲ್ಪ ಒತ್ತುವರಿ ಕೊಟ್ಟು ನಮಗೊಂದ್ ಸ್ವಲ್ಪ ಪರಿಹಾರ ಕೊಡ್ಬೇಕಂತ ಅವ್ರ ಮನವಿ ಮಾಡಿ ಕೊಡ್ತೇವೆ. ನಮ್ಮ ಹೆಸರು ಪ್ರಭಯ್ಯ ನಿಂಗ ಹಿರೇಮಠರು.
ಬೆಳ್ಳಂ ಬೆಳಗ್ಗೆನೆ ಇವತ್ತು ಏನೈತೆ ಒಣಕಾಕಂತ ಹರಿದು ರಾತ್ರಿ ಕೂಡಿಸಿ ಮುಚ್ಚಿ ಹೋಗಿಂದ ಬೆಳಗಿನ ಬೆಳಗ್ಗೆ ಮಳೆ ಬಂದು ಸಂಪೂರ್ಣ ನೀರು ಹೊಕ್ಕು, ರಾಶಿ ನೀರು ಹೊಕ್ಕು ಪೂರ್ಣ ಹಾಳಾಗ್ಯಾವು. ಒಂದಲ್ಲ ಎರಡಲ್ಲ, ಒಂದು ಕಮ್ಮಿ ಅಂದರೂ ಒಂದು 50ರಿಂದ 75 50 ರಾಶಿ ನೀರಾಗ ಆಗ್ಯಾವ ಇವತ್ತು. ಅದಕ್ಕೆ ಸರ್ಕಾರ ಇವತ್ತು ಶೀಘ್ರದಲ್ಲಿ ಏನಾರ ಪರಿಹಾರ ಕೊಡಂತೆ ಆದ್ರೆ ಬದುಕ್ತಾರೆ. ಹಿಂದನು ಬರ ಬಿದ್ದು ಏನೋ ಒಂದು ಸಾಲ ಸೂಲ ಮಾಡಿ ಬಿತ್ತು ಬೆಳ್ಕೊಂಡಿದ್ರು. ಈ ವರ್ಷನೂ ಏಟ್ ರೇಟ್ ಬೆಳೆದ ಬೆಳೆ ಬೆಳ್ಕಬೇಕ ಕೈ ಬಂತು, ಲಾಸ್ಟಿಗೆ ಕೊನೆಗೆ ಕೈ ಬರ್ದಂತಾಗಿ ತೋದು ಹಾಳಾಗೈತಿ. ಸರ್ಕಾರ ಪರಿಹಾರ ಕೊಟ್ರೆ ಉಳಿತಾರಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಮಾಧ್ಯಮ ಮೂಲಕ ನಮ್ಮ ಮನವಿ.